ಇಷ್ಟಕ್ಕೂ ಪ್ರೇಮ ಎಂದರೆ ಏನು? ಎರಡು ಜೀವಗಳ ಮಧ್ಯದ ಆಕರ್ಷಣೆ, ಅಟ್ರಾಕ್ಷನ್, ಇನ್ಫ್ಯಾಚುಯೇಷನ್, ಡಿವೋಷನ್, ಆರಾಧನೆ, ಹುಚ್ಚು, ಮಮತೆ, ಪೂಜೆ, ಒಲವು, ಪ್ಯಾಷನ್, ಡಿಸೈರ್, ಸೆಳೆತ, satisfaction of the ego, peer pressure, ಯಾರನ್ನೋ ನೋಡಿ ಮಾಡಿದ ಅನುಕರಣೆಯ, ವಯಸ್ಸಿನ ಅನಿವಾರ್ಯತೆಯ, ಒಂದು ಕಡೆ ಸಿಕ್ಕದ್ದನ್ನ ಇನ್ನೊಂದು ಕಡೆ ತುಂಬಿಕೊಳ್ಳುವ ಪ್ರಯತ್ನವ, ಅದು ಸ್ನೇಹಕ್ಕೆ ಪರಿತಪಿಸುವ ಪ್ರಯತ್ನವ, ಹೊಕ್ಕುಳ ಆಳದ ಕಾಮವ, ಎರಡರದು ಮಿಕ್ಸ, ಕೇವಲ ಫ್ಲರ್ಟ್ ಮಾಡೋದ, ಯೂಸ್ ಅಂಡ್ ಥ್ರೋ? ನೋ. ಬದುಕಿನ ಕನಸ, ಸಾಧನೆಯೆಡೆಗೆ ಒಟ್ಟಿಗೆ ಇಡಲಿರುವ ಮೊದಲ ಹೆಜ್ಜೆಯ, ಬದುಕಿನ ಮೊದಲ ಸಾಹಸವ? Is it a revolt? ನಿಮ್ಮ ವಯಸ್ಸನ್ನ, ಅಂದ್ರೆ ನೀವು ದೊಡ್ಡವರಾಗಿದ್ದೀರಿ ಅನ್ನೋದನ್ನ ಪ್ರೂವ್ ಮಾಡಿಕೊಳ್ಳುವ ಪ್ರಯತ್ನವ, ಗೂಡು ಕಟ್ಟೋ ಹಂಬಲವ, ಏಕಾಂತ ಭರಿಸಲಾಗದ ಬೇಸರವ?